ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯಲ್ಲಿ ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಪೊಡ ಮಾಡುತ್ತ ವನ್ನಿಬೈ ಕಥಾಮೃತವ. ಧನುಜಾರಿ ದ್ರೌಪದಿಯಂ ಸಂತೈಸಲು ಧನುಜಾರಿ ದ್ರೌಪದಿಯಂ ಸಂತೈಸಲನ್ನೆಗ ಮಣಿಮಯ ವರುಥಮಂ ದಾರುಕಂ ತಂದಿಯಲು ದುರ್ಜನರೆಡೆಗೆ ಪೋಪುದು ಎಂದ ಗಣಿತ ಇದವ ಸಾತ್ಯಕಿ ತುಂಬಿದ ರಥದೊಳು ಆ
ದುರ್ಜನರೆಡೆಗೆ ಪೋಪುದು ಹೀಗೆ ಅಂತ ಸಾತ್ಯಕಿಯೇ ಮೊದಲಾದವರು ಒಂದು ನಿರ್ಣಯವನ್ನು ಮಾಡಿಬಿಟ್ರು. ದುರ್ಜನರು ಯಾರು, ಸಜ್ಜನರು ಯಾರು? ಸದ್ಯ ಪ್ರಪಂಚದಲ್ಲಿ ಇದನ್ನು ನಿರ್ಣಯಿಸುವುದು ಸ್ವಲ್ಪ ಸಮಸ್ಯೆ. ದುರ್ಜನನಾಗಿ ಕಾಣುವವನ ಅಂತರಂಗದಲ್ಲಿಯೂ ಸಜ್ಜನಿಕೆ ಹೃದಯವಂತಿಕೆ ಇರಬಾರದು ಅಂತಿಲ್ಲ, ಅಥವಾ ಸಜ್ಜನರಂತೆ ಕಾಣುತ್ತಿರುವವರ ಒಳಗೆ ದೌರ್ಜನ್ಯ ಇರಬಾರದು ಅಂತಲೂ ಇಲ್ಲ. ಗುರುತಿಸುವುದು ಹೇಗೆ? ಬಹು ಹಿಂದೆ ದುಷ್ಟರಾದವರು ದುಷ್ಟರಾಗಿಯೇ ಕಾಣುತ್ತಿದ್ದರು, ಸಾತ್ವಿಕರಾದವರು ಸಾತ್ವಿಕರಾಗಿಯೇ ಕಾಣುತ್ತಿದ್ದರು. ಕಾಲದ ಪರಿಣಾಮವು ಅಲ್ಲ, ಅಂತರಂಗದಲ್ಲಿಯೇ ವ್ಯತ್ಯಯವಾಗಿ ಹೋಯಿತ. ಈಗ ದುರ್ಜನರ ಮುಖದಲ್ಲಿ ಸಜ್ಜನಿಕೆಯು, ಸಜ್ಜನರ ಮುಖದಲ್ಲಿ ದುರ್ಜನಿಕೆಯು ಕಾಣುತ್ತದೆ. ಆದ್ದರಿಂದಲೇ ನಿರ್ಣಯ ಮಾಡುವುದು ಸುಲಭವಲ್ಲ.
ಪಾಂಡವರಾಗಲಿ ಕೌರವರಾಗಲಿ ಪರಸ್ಪರ ಮನಕಷಾಯವನ್ನು ಇತ್ಯರ್ಥ ಮಾಡುವುದಕ್ಕೆ
ಹ್ಮ್ ಹ್ಮ್
ಕೊನೆಗೂ ಒಂದು ಸಂದರ್ಭ, ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಇದನ್ನೇ ತಾನೇ ಭಾರತ ವರ್ಷ ಬಹುಕಾಲದಿಂದ ನಿರೀಕ್ಷೆ ಮಾಡುತ್ತಾ ಇತ್ತು.
ಹಾ.
ಅನೇಕರ ಅಂತರಂಗದಲ್ಲಿ ಈ ಯುದ್ಧ ಆಗಲಿ ಎಂಬ ಅಪೇಕ್ಷೆ ಉಂಟಲ್ಲ.
ಹ್ಮ್ ಹಾ.
ಯುದ್ಧ ಬೇಡ ಅನ್ನುವವರು ಒಳಗಿಂದೊಳಗೆ ಯುದ್ಧಕ್ಕೆ ಪ್ರಚೋದನೆಯನ್ನು ಕೊಡ್ತಾರೆ ಅಂತಾದರೆ
ಹ್ಮ್ ಆದ್ರೆ
ಯುದ್ಧವಾಗಲೇಬೇಕು.
ಸರಿ.
ಆದರೆ ಮಾಡುವವರು ಸಿದ್ಧರಾಗಬೇಕಲ್ಲ.
ಹ್ಮ್
ನಮ್ಮ ಭಾವ ಯುಧಿಷ್ಠಿರ ಯುದ್ಧಾಸಕ್ತನೇನೂ ಅಲ್ಲ.
ಹಾ. ಹಾ.
ಯುದ್ಧ ಬೇಡ ಅಂತ ಅವನಂದ್ರೆ ಯುದ್ಧ ಬೇಡ ಅಂತಲೇ ಅರ್ಥ.
ಹಾ.
ಆದ್ರೆ ಅವನ ತಮ್ಮಂದಿರ ಯುದ್ಧದಲ್ಲಿ ತಮ್ಮ ಪ್ರತಿಜ್ಞೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಸನ್ನದ್ಧರಾದವರು.
ಹ್ಮ್ ಹ್ಮ್
ಯುದ್ಧ ಇಲ್ಲ, ಸಂಧಾನ ಅಂತಾದರೆ
ಹ್ಮ್
ಬಲಾತ್ಕಾರದಿಂದ ಒಪ್ಪಿಸಬಹುದು, ಪ್ರಶ್ನೆ ಬೇರೆ.
ಹಾ.
ಹಾಗೊಂದು ವೇಳೆ ಒತ್ತಡದಿಂದ ಒಪ್ಪಿದರೂ ಅದು ಇನ್ನೆಲ್ಲಿಯೋ ಒಂದು ಸಲ ಸ್ಫೋಟವಾಗದೇ ಇರುವುದಕ್ಕಿಲ್ವಲ್ಲ.
ಹ್ಮ್ ಹಾ. ಇಲ್ಲ ಇಲ್ಲ.
ಪೂರ್ವದಲ್ಲೇ ನಾವು ನೋಡಿದ್ದೇವೆ, ಪಾರಸ್ಪರಿಕವಾಗಿ ಸಾಹೋದರ್ಯದಿಂದ ಪಾಂಡವರು ಕೌರವರು ಇರಬೇಕು ಹೀಗೆ ಅಂತ ಹಿರಿಯರಾದವರ ಆಶಯದಂತೆ ಇರುವುದಕ್ಕೆ ಪ್ರಯತ್ನವನ್ನು ಮಾಡಿದರು.
ಹಾ. ಹಾ. ಹ್ಮ್ ಹ್ಮ್
ಆದ್ರೆ ಆ ಸೌಹಾರ್ದ ಉಳಿಯುತ್ತೆ ಅಂತ ಕೇಳಿದರೆ ಉಳಿಯಲಿಲ್ಲ. ಉಳಿಸಿಕೊಳ್ಳಬೇಕು ಅಂತ ಕೌರವರಿಗೆ ಕಾಣಲೂ ಇಲ್ಲ.
ಹ್ಮ್
ಆದ್ದರಿಂದ ಇದು ಹೇಗೋ ಒಂದು ಇತ್ಯರ್ಥವಾಗಬೇಕು ಅಂತಾದರೆ ಅದಕ್ಕೆ ದಾರಿ ಯಾವುದು?
ಹ್ಮ್
ಯುಧಿಷ್ಠಿರ ಹೇಳ್ತಾನೆ, ಸಂಧಾನವಲ್ಲದೆ ಬೇರೆ ದಾರಿ ಅವನಿಗೆ ಕಾಣುವುದಿಲ್ಲ.
ಹ್ಮ್
ವರಸಂಧಿ ಲೇಸು ತೋರ್ಪುದು ಎನ್ನವನದಿ.
ಹ್ಮ್
ಆದರೆ ಸುಯೋಧನಾದಿಗಳು ಯುದ್ಧವನ್ನೇ ಹಂಬಲಿಸ್ತಾ ಇದ್ದಾರೆ.
ಹ್ಮ್
ವಿಚಿತ್ರ ಏನು ಅಂತಂದ್ರೆ, ದುರ್ಯೋಧನನ ಸಮೀಪವರ್ತಿಗಳಾದ ಅನೇಕರು ಯುದ್ಧ ಬೇಡ, ಯುದ್ಧ ಸಲ್ಲದು ಅಂತ ಅವನಿಗೆ ಉಪದೇಶವನ್ನು ಮಾಡ್ತಾರೆ.
ಹ್ಮ್ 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 ಹಾ.
ಯುದ್ಧವೇ ಬೇಡ ಎಂಬ ನಿರ್ಣಯ ಮಾಡಿದ ಯುಧಿಷ್ಠಿರನನ್ನು ಹತ್ತಿರ ಇದ್ದವರೆಲ್ಲ ಯುದ್ಧಕ್ಕೆ ಪ್ರಚೋದಿಸ್ತಾ ಇದ್ದಾರೆ.
ಹ್ಮ್
ನಿಜವೇ,
ಹ್ಮ್
ಅಖಂಡ ಸಾಮ್ರಾಜ್ಯವನ್ನು ಆಳುವುದಕ್ಕೆ, ಚಕ್ರವರ್ತಿ ಪೀಠವನ್ನೇರುವುದಕ್ಕೆ ಯಾವನು ಯೋಗ್ಯ ಅಂತ ಕೇಳಿದರೆ
ಹ್ಮ್ ಹ್ಮ್
ಧಾರ್ಮಿಕನಾದವ, ಚಾರಿತ್ರ್ಯ ಶುದ್ಧಿಯುಳ್ಳವ,
ಹ್ಮ್ ಹ್ಮ್
ಅನ್ಯಾಯ ಮಾರ್ಗದಲ್ಲಿ ನಡೆಯುವುದಕ್ಕೆ ಮನಸ್ಸು ಮಾಡದೇ ಇದ್ದವ.
ಹಾ.
ಇನ್ನೊಂದು ಮುಖದಿಂದ ನೋಡಿದರೆ ತನಗಿದು ಬೇಡ ಅಂತ ಅನ್ನುವವನೇ ಸಿಂಹಾಸನ ಏರುವುದಕ್ಕೆ ಯೋಗ್ಯನಾದವ.
ಹ್ಮ್ ಹಾ.
ಆದರೆ ಅದಕ್ಕೆ ಅನುಕೂಲವನ್ನು ಕಲ್ಪಿಸುವಲ್ಲಿ ಮಾತ್ರ ಸದ್ಯ ರಾಜನೀತಿ ಅನುಕೂಲಕರವಾಗಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ದಾರಿ ಯಾವುದು?
ಯಾವುದು?
ಯುದ್ಧವನ್ನು ಅಪೇಕ್ಷಿಸುವವರಿಗೆ ಯುದ್ಧವನ್ನೇ ಏರ್ಪಡಿಸಿ ಅದರ ಮುಖೇನವಾಗಿ ಅವರಿಗೆ ಯಾವ ಆಶಯ ಉಂಟು ಅದನ್ನು ಈಡೇರಿಸಿಕೊಳ್ಳುವುದಕ್ಕೆ ಅನುಕೂಲ ಕಲ್ಪಿಸಬೇಕು. ಅರ್ಥಾತ್ ಕೌರವರ ದೌಷ್ಟ್ಯದ ನಿವಾರಣೆಗೆ ಯುದ್ಧವಲ್ಲದೆ ಬೇರೆ ದಾರಿ ಇಲ್ಲ ಎಂಬಷ್ಟಕ್ಕೆ ನಾವೆಲ್ಲ ಯೋಚಿಸಿದೆವಾದರೂ ನಾಯಕನಾದವ ಬಯಸುವುದು ಶಾಂತಿಯನ್ನು, ಸಂಧಿಯನ್ನು. ಆದ್ದರಿಂದಲೇ ಈ ದೊಡ್ಡ ಹೊಣೆಯೊಂದು ನನ್ನ ಹೆಗಲೇರಿದೆ. ಬಹುಮಂದಿಗೆ ನಿರೀಕ್ಷೆ ಉಂಟು, ಕೃಷ್ಣ ಏನೋ ಪವಾಡ ಮಾಡ್ತಾನೆ. ಛೇ, ನಾವದನ್ನು ಬಯಸಿದವರೇ ಅಲ್ವಲ್ಲ. ಆಡುವಾಗ ಧರ್ಮರಾಜ ಮೊನ್ನೆ ಸಂಜಯನಲ್ಲಿ ಹೇಳಿದ, ಖಡ್ಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀರಮಣನೈತ ಅಂದ್ರೆ ಭಗವಂತನಾಗಿ ತಾನು ಮಾಡಬೇಕೆ. ಆದರೆ ಈಗಲೀಗ ಅವನಾಡಿದ ಮಾತುಗಳನ್ನು ಕೇಳಿದಾಗ ಇದು ಭಗವಂತನಾಗಿ ನಾನು ಮಾಡಬೇಕಾದದ್ದಲ್ಲ, ಒಬ್ಬ ಮುತ್ಸದ್ದಿಯಾಗಿ, ಒಬ್ಬ ಸಂಧಾನಕಾರನಾಗಿ ಕೌರವಾದಿಗಳನ್ನು ಸುವಿವೇಕದಿಂ ಕುರುರಾಯ ಕೊಡುವಂದದಲ್ಲಿ ದಾಯಭಾಗವನ್ನು ಹೀಗೊಂದು ಪ್ರಯತ್ನವನ್ನು ಮಾಡಿ ಬಾ. ಅಂದ್ರೆ ಪ್ರಯತ್ನ ಮಾಡು ಅಂತಂದ್ರೆ ಅರ್ಥ ಏನು? ಸಾಧ್ಯ ಆಗ್ತದೆ ಎಂಬ ವಿಶ್ವಾಸ ಇಲ್ಲ ಅಂತ ಅರ್ಥ. ಒಳ್ಳೆಯದು. ಯುಧಿಷ್ಠಿರನಿಗೆ ಸಂಧಾನ ಯಶಸ್ವಿ ಆಗ್ಲಿಕ್ಕಿಲ್ಲ ಎಂಬ ಸಂಶಯ ಉಂಟು ಅಂತಾದರೆ ಪರಮಜ್ಞಾನಿಯಾದವ ಸಹದೇವ ಹೇಳಿದನಲ್ಲ, ಸಂಧಿಯ ಬೆಸುಗೆ ಹತ್ತದು ಬೇಡ ಅಂತಲ್ಲ, ನಡೀಲಿಕ್ಕಿಲ್ಲ. ಯಾವುದು ನಡೆಯುವುದಿಲ್ಲವೋ ಅದನ್ನು ಮಾಡ್ತೇನೆ ಅಂತ ಒಬ್ಬ ಹೊರಟ್ರೆ ಹಾಗಾದರೆ ರಾಜನೀತಿಯ ಕೌಶಲ್ಯ ಇಲ್ಲ ಅಂತ ಅರ್ಥ. ಸಾಧ್ಯವಾಗಿಸುವಲ್ಲಿ ಪ್ರಯತ್ನಶೀಲನಾಗುವಂತ ಯುಧಿಷ್ಠಿರ ನನಗಾಡಿದ್ದು, ಅದನ್ನು ಅಂಗೀಕರಿಸಿದೆ. ಒಳ್ಳೆಯದು. ಯುದ್ಧವೇ ಆದರೂ ಅಲ್ಲ, ಸಂಧಾನವೇ ಆದರೂ ವ್ಯಕ್ತಿಗತವಾಗಿ ನಾನು ಪಡೆಯುವುದಕ್ಕೋ ಕಳಕೊಳ್ಳುವುದಕ್ಕೋ ಏನೂ ಇಲ್ವಲ್ಲ. ಯಥಾ ಸಾಧ್ಯ ದುರ್ಯೋಧನನ ಮನಸ್ಸನ್ನು ಪರಿವರ್ತಿಸುವುದಕ್ಕೆ ಪೂರ್ವದಲ್ಲಿಯೇ ಪ್ರಯತ್ನವನ್ನು ಮಾಡಿದ್ದೆ. ದ್ವಾರಾವತಿಗೆ ಅರ್ಜುನನು ದುರ್ಯೋಧನನು ಬಂದ ಕಾಲದಲ್ಲಿ. ಆದರೆ ಅವನು ಪಟ್ಟು ಹಿಡಿದ, ಯುದ್ಧವಲ್ಲದೆ ಧರ್ಮೋಪದೇಶಕ್ಕಾಗಿ ಬಂದವ ಅಲ್ಲ ನಾನು, ಸಹಾಯವನ್ನು ಕೊಡು. ನಮ್ಮಿಂದಾಗುವ ಸಹಾಯವನ್ನು ಬೇರೆ ಬೇರೆ ರೂಪದಿಂದ ಕೊಡುವುದಕ್ಕೆ ಸನ್ನದ್ಧರಾದವರು, ಕೊಟ್ಟವರು, ಸೇನಾ ಸಮೇತರಾಗಿ ಧಾವಿಸಿ ಬಂದವರು ಅನೇಕರಿದ್ದಾರೆ. ಇದನ್ನೆಲ್ಲ ಗಮನಿಸಿದರೆ ಪ್ರಪಂಚ ಬಯಸುತ್ತಿರುವುದು ಸಂಧಿಯನ್ನಾದರೂ ನಡೆಯಬಹುದಾದ್ದು ಯುದ್ಧವೇ. ನೋಡೋಣ, ಅವನ ಅಂತರಂಗವನ್ನು ಪರಿವರ್ತಿಸುವುದಕ್ಕಾದೀತ ಬಲಾಬಲಗಳ ವಿಮರ್ಶೆಯನ್ನು ಮಾಡಿ ತಾನು ಗೆಲ್ಲುತ್ತೇನೆ ಎಂಬ ಆತ್ಮವಿಶ್ವಾಸವುಳ್ಳವನನ್ನು ಇಲ್ಲ ನೀನು ನಂಬಿದ ಬಲ ಬಲವಲ್ಲ ಅನ್ನುವುದನ್ನು ತಿಳಿಯಪಡಿಸಿ ಯುದ್ಧಕ್ಕೆ ವಿಮುಖನನ್ನಾಗಿ ಮಾಡುವ ಪ್ರಯತ್ನವನ್ನಾದರೂ ಮಾಡೋಣ.
ಈ ಧೋರಣೆಯಿಂದ ಯುಧಿಷ್ಠಿರ ಹೊರಿಸಿದ ಹೊಣೆಯನ್ನು ನಾನು ಹೊತ್ತಿದ್ದೇನೆ.
ಸರಿ.
ತುಂಬ ಮಂದಿ ನಿರೀಕ್ಷಿಸ್ತಾರೆ ಎಂಬುದರಿಂದ ನಾವು ಹೊತ್ತ ಹೊಣೆ ಎಷ್ಟೇ ಗಹನವಾದದ್ದಾದರೂ ಮಾಡ್ತೇವೋ ಇಲ್ಲವೋ, ಈ ನಿರೀಕ್ಷೆಯೇ ನಮಗೆ ಭಾರವಾಗುವುದು, ಹೊಣೆಯ ಭಾರವಲ್ಲ.
ಅದು ಸರಿ.
ಅವ ಮಾಡಿಯಾನು ಮಾಡ್ಲಿಕ್ಕೆ ಆಗದೆ ಹೋದರೆ ಹೀಗೂ ಒಂದು ಸಮಸ್ಯೆ ಉಂಟು. ಆದ್ದರಿಂದ ಯಥಾಸಾಧ್ಯ ಪ್ರಯತ್ನ ಅಂತ ಯುಧಿಷ್ಠಿರ ಹೇಳಿದ್ದನ್ನು ಅಂಗೀಕರಿಸಿ ಸಂಧಾನಕ್ಕಾಗಿ ಹೊರಟು ನಿಂತಮ. ಮೇಲಿನಿಂದ ದೇವತೆಗಳು ಸೂಚಿಸ್ತಾ ಇದ್ದಾರೆ, ಇದು ಶುಭ ಮುಹೂರ್ತ ಅನ್ನುವಂತೆ. ಅದೇ ಹೊತ್ತಿಗೆ ನನ್ನ ತಂಗಿಯಾದ ಕೃಷ್ಣೇ ಬಂದು ಕಾಲಿಗೆರಗಿದ್ಲು. ಅಲ್ಲಿಯವರೆಗೆ ಯುದ್ಧವಾದರೇನು ಸಂಧಿಯಾದರೇನು ಎನ್ನುವ ಧೋರಣೆ ಇದ್ದ ನನಗೆ ಅವಳ ಕಣ್ಣೀರನ್ನು ಕಂಡಾಗ ಅದನ್ನು ಅಳಿಸುವುದಕ್ಕೆ, ಅದನ್ನೊರೆಸುವುದಕ್ಕೆ ನಾನಾಗಿಯೇ ಪ್ರಯತ್ನಿಸಬೇಕು ಎನ್ನುವ ಭಾವ ಬಂದು ಹೋಯ್ತಲ್ಲ. ಒಂದು ಮಾತಾಡಿದೆ, ದೇವಕಿ ವಸುದೇವರಾಣೆ, ನಿನ್ನ ತುರುಬನ್ನು ಕಟ್ಟುವ ಹಾಗೆ ಮಾಡ್ತೇನೆ. ಹೇಗೆ ಮಾಡ್ತೇನೆ? ಯುದ್ಧದಿಂದಲೇ ಮಾಡ್ತೇನೆ ಅಲ್ಲ, ಮೊದಲೊಮ್ಮೆ ಅವಳು ಹೇಳಿದ್ಲಲ್ಲ, ನಾನಿದನ್ನೆಲ್ಲ ಕ್ಷಮಿಸುವುದಕ್ಕೆ ಸಿದ್ಧಳಿದ್ದೇನೆ ಅಂತ. ಆ ಮಾತನ್ನಾಧರಿಸಿಯಾದರೂ ದ್ರೌಪದಿಯ ಮುಡಿಯನ್ನು ಮತ್ತೆ ಕಟ್ಟುವ ಹಾಗೆ ಮಾಡಬೇಕಾಗಿದೆ ಅಂತಹ ಒಂದು ಆಶ್ವಾಸನೆಯನ್ನು ಅವಳಿಗೂ ಕೊಟ್ಟೆ. ಪಾಂಡವರೆಲ್ಲ ಕಳುಹಿಕೊಡುವುದಕ್ಕಾಗಿ ನಿಂತಿದ್ದಾರೆ. ದಾರುಕ ರಥವನ್ನು ಸಜ್ಜಾಗಿಸಿ ತಂದಿದ್ದಾನೆ. ಸಾತ್ಯಕಿ ಪೂರ್ವದಲ್ಲೇ ನಾ ಹೇಳಿದ ಹಾಗೆ ದುರ್ಜನರೆಡೆಗೆ ಪೋಪುದು ಆಯುಧಗಳ ಸಮೇತವಾಗಿಯೇ ಹೋಗಬೇಕು. ಅಂದರೆ ಬಂದವ ದುರ್ಬಲ ಅಂತ ಅವರು ಭಾವಿಸುವುದು ಬೇಡ. ಎಷ್ಟೋ ಮಂದಿಗೆ ನಯವಾದ ಮಾತು ಅರ್ಥ ಆಗುವುದಿಲ್ಲ, ಆದರೆ ಹರಿತವಾದ ಆಯುಧ ಅರ್ಥ ಆಗ್ತದೆ. ಅವರವರ ಭಾಷೆಯಲ್ಲೇ ಅವರವರಿಗೆ ಉತ್ತರ ಕೊಡಬೇಕಲ್ಲ. ಅದಕ್ಕಾಗಿ ರಥದಲ್ಲಿ ಆಯುಧಗಳನ್ನೆಲ್ಲ ತುಂಬಿಸಿದ ಮೇಲೆ ದಾರುಕ ಸೂಚಿಸಿದ, ನಾನು ರಥವೇರಿದೆ, ಸದ್ಯ ನಮ್ಮ ಗಮನ ಇರುವುದು ಹಸ್ತಿನಾವತಿಯತ್ತ.
ಮುರಹರ ಬರ್ಪ ಬರ್ಪಾರೋಗಣೆಗೆ ಮುರಹರ ಬರುವ ಆರೋಗಣೆಗೆ ಗೆನುತಾಗ ತಮ್ಮ ಮಂದಿರಕ್ಕೆ ಬಹ ಎನ್ನುತ್ತಾಗ ಭೀಷ್ಮ ಕೃಪಾದಿಗಳು ಭೀಷ್ಮವರ ಕೃಪಾದಿಗಳು ತರ ತರ ಸುವಸ್ತುಗಳ ಕೂಡಿಕೊಂಡಿರಲ್ ಕೌರವಂ ಬರುವ ಅಚ್ಯುತನೆಂದೆನೂತ ಹೊರ ದಿವ್ಯ ರಸ ಭರಿತದಡಿಗೆಯ ಮಾಡಿಸಲು. ಆ
ಏನಾಶ್ಚರ್ಯ ಇದು! ಹಸ್ತಿನಾವತಿಯನ್ನು ಸೇರುವುದಕ್ಕಾಗಿ ಪ್ರಯಾಣವನ್ನು ಕೈಗೊಂಡು ಬರ್ತಾ ಇದ್ದ ನಾನು ಇವರನ್ನೆಲ್ಲ ಒಡಗೊಳ್ಳಬೇಕಾದೀತು ಅನ್ನುವ ಕಲ್ಪನೆ ಇದ್ದವಲ್ಲ.
ಯಾರೆಲ್ಲ ಇದ್ರು?
ಅನೇಕ ಮಂದಿ ಮಹರ್ಷಿಗಳು, ಸಾತ್ವಿಕರು, ಸಜ್ಜನರು ಕೃಷ್ಣನ ಜೊತೆಯಲ್ಲಿ ತಾವು ಹಸ್ತಿನಾವತಿಗೆ ಬರ್ತೇವೆ ಎಂಬ ಹಂಬಲವನ್ನು ಪ್ರಕಟಿಸಿದಾಗ ನಿಷೇಧ ಮಾಡುವುದಕ್ಕಿಲ್ಲ. ಒಳ್ಳೆಯದು. ಒಂದು ಮಹತ್ತರವಾದ ಒಂದು ಪರಿವರ್ತನೆಯ ಕಾಲದಲ್ಲಿ ಇವರೆಲ್ಲ ಸಾಕ್ಷಿಗಳಾಗಿ ನಿಂತು ನಮ್ಮ ವ್ಯವಹಾರ ಶುದ್ಧ ಉಂಟು ಅನ್ನೋದನ್ನು ಒಪ್ಪುವ ಹಾಗಾದರೂ ಒಳ್ಳೆಯದೇ ತಾನೆ.
ಸರಿ ಸರಿ.
ಆದ್ದರಿಂದ ಅವರನ್ನೆಲ್ಲ ಕೂಡಿಕೊಂಡೆ. ಹಸ್ತಿನಾವತಿಯ ಹೊರಬಾಹೆಗೆ ಬಂದೆ. ಪ್ರವೇಶ ಮಾಡಬೇಕು. ಮಹಾದ್ವಾರವನ್ನು ಸೇರ್ತಾ ಇದ್ದ ಹಾಗೆಯೇ ಸ್ವಾಗತದ ಸಿದ್ಧತೆ ಗೋಚರಿಸ್ತದೆ. ಅದರೊಂದಿಗೆ ಇನ್ನೇನೋ ಒಂದು ವಾಸನ, ಆಧ್ಯಾತ್ಮಿಕವಾಗಿ ಅದಕ್ಕಿರುವ ಅರ್ಥವೇ ಬೇರೆ. ಆದರೆ ಇಲ್ಲಿ ಗೋಚರಿಸ್ತಾ ಇರುವುದು ವಿಶೇಷವಾದಂತಹ ಭೋಜನದ ಸಿದ್ಧತೆಯ ಪರಿಮಳ. ಈ ಗಂಧ ನಮ್ಮ ಮೂಗನ್ನು ಸೇರ್ತಾ ಇದ್ದ ಹಾಗೆ ನನ್ನಲ್ಲಿಯೂ ವಿವೇಕವೊಂದು ಜಾಗೃತವಾಯಿತು. ಮುರಹರಂ ಬರ್ಪನ ಆರೋಗಣೆಗೆ. ಏನು ಮುರಹರನೆಂಬವ ಆರೋಗಣೆಗಾಗಿಯೇ ಬಂದನೆ ಅಲ್ಲ, ಈ ಸಿದ್ಧತೆ ಹಿಂದೆ ಕೌರವನ ರಾಜನೀತಿಯ ಕೌಶಲ್ಯವೇನಾದರೂ ಉಂಟೆ? ಇದ್ರೂ ಇದ್ದೀತು. ಒಂದು ತುತ್ತು ಅನ್ನವನ್ನು ನಮ್ಮ ಮನೆಯಲ್ಲಿ ಉಂಡ ಅಂತಾದ್ರೆ ನಮಗೆ ಅನುಕೂಲವಾಗಿಯೇ ವ್ಯವಹರಿಸುವ ಒಂದು ಅನಿವಾರ್ಯ ಅವನಿಗೆ ಒದಗಿ ಬರ್ತದೆ. ಆದ್ದರಿಂದ ಕೃಷ್ಣನಿಗೆ ಭೋಜನವನ್ನು ಕೊಟ್ಟರೆ ತನ್ನ ಉದ್ದೇಶ ಸಫಲವಾದೀತು ಅಂತ ತಿಳಿದನೆ. ಏನೇ ಆಗಲಿ, ಇಲ್ಲಿಯವರೆಗೆ ಅನೇಕರನ್ನು ಕಂಡು ಅವರ ಅಂತರಂಗದಲ್ಲಿರುವುದನ್ನು ತಿಳಿದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ವ್ಯವಹರಿಸಿ ಬಂದವ ನಾನು. ಹಾಗಿರುವಾಗ ಭೋಜನದ ಸಿದ್ಧತೆಯಾಗಿದೆ ಎಂಬುದರಿಂದ ಸಿದ್ಧವಾದ ಮನೆಗೆ ನುಗ್ಗುವ ಜಾಯಮಾನವೂ ನಮ್ಮದಲ್ಲ. ಅದಕ್ಕಿಂತ ಹೆಚ್ಚು ಹಿರಿಯರಾದ ಗುರುಕುಲದಲ್ಲಿ ಗೌರವಾನ್ವಿತರಾದ ಆಚಾರ್ಯ ಸ್ಥಾನದಲ್ಲಿ ಉಳ್ಳ ಭೀಷ್ಮರು, ದ್ರೋಣರು, ಕೃಪಾದಿಗಳು, ಧೃತರಾಷ್ಟ್ರ ಸಹಿತ ನನ್ನನ್ನು ಸ್ವಾಗತಿಸುವುದಕ್ಕೆ ಅಂತ ಸನ್ನದ್ಧರಾಗಿದ್ದಾರೆ.
ಸರಿ.
ವಿಶೇಷವಾದ ಸುವಸ್ತುಗಳನ್ನೆಲ್ಲ ಹರಿವಾಣದಲ್ಲಿಟ್ಟು ಕೃಷ್ಣ ಬರಬೇಕು, ಅವರ ಸ್ವಾಗತವನ್ನೆಲ್ಲ ಒಪ್ಪಿದೆ ಎಂಬಂತೆ ಸ್ಪರ್ಶ ಮಾತ್ರದಿಂದ ಅವರಿಗೆ ಸೂಚಿಸಿ ಕುಶಲವನ್ನು ವಿಚಾರಿಸುತ್ತಾ ಒಂದು ಮನೆಗೆ ಮಾತ್ರ ನಾ ಹೋಗದೆ ಉಳಿದೆ. ಕುರುರಾಯನಾಲಯವನ್ನು ಪ್ರವೇಶ ಮಾಡಲಿಲ್ಲ. ಕಾರಣ ಇಷ್ಟೇ, ವಿರೋಧವನ್ನು ಬಹಿರಂಗದಲ್ಲಿ ಯಾವ ಆತಂಕವೂ ಇಲ್ಲದೆ ಪ್ರಕಟಿಸುತ್ತಿರುವ ಸುಯೋಧನ ನನ್ನ ಆತಿಥ್ಯಕ್ಕೆ ಏನನ್ನು ಸಿದ್ಧಪಡಿಸಿದ್ದಾನೋ ಅದಕ್ಕೆ ನಾನು ಮರುಳಾಗುವವನಲ್ಲ ಎನ್ನುವುದು ಮಾತ್ರ ಅವನಿಗೆ ತಿಳಿಯಬೇಕಾಗಿದೆ.
ಹ್ಮ್. ಹಾ.
ಅವನನ್ನುಳಿದು ಉಳಿದೆಲ್ಲರ ಮನೆಗಳನ್ನು ಪ್ರವೇಶಿಸಿ ಅವರ ಕುಶಲವನ್ನು ಕೇಳಿ ಈಗ ನಾವು ಹೋಗಬೇಕಾದ ಮನೆ ಯಾವುದು ಅಂತ ಆಲೋಚಿಸಿದರೆ ಬಹುಶಃ ಸಿದ್ಧತೆಯೇ ಇಲ್ಲದ ಮನೆ.
ಹ್ಮ್. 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 ಹಾ. ಹಾ.
ಹಾಗೆ ಅಂತ ಸಿದ್ಧತೆ ಇರುವ ಮನೆಯಾತ.
ಹಾ.
ಅವನ ಮನಸ್ಸಿನಲ್ಲಿ ನನ್ನ ಸ್ವಾಗತಕ್ಕಾಗಿ ಅನೇಕ ಕಾಲದಿಂದ ಸಿದ್ಧತೆಯನ್ನು ಮಾಡಿದವನು, ಆದರೆ ಮನೆಯಲ್ಲಿ ಮಾಡಿದ್ದಾನೆ ಅಂತ ಇಲ್ಲ.
ಹಾ. ಹಾ.
ಅಂತಹ ಪರಮ ಭಾಗವತನಾದ ವಿದುರ ಹಸ್ತಿನಾವತಿಯಲ್ಲಿ 100ಕ್ಕೆ 100 ನಂಬಬಹುದಾದ ಒಂದು ವ್ಯಕ್ತಿ ಇದ್ದರೆ ವಿದುರ ಮಾತ್ರ.
ಹ್ಮ್. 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 ಹಾ.
ಅವನಾಡುವುದಕ್ಕೂ ಅವನು ನಡೆಯುವುದಕ್ಕೂ ವ್ಯತ್ಯಾಸ ಏನೂ ಇಲ್ಲ.
ಹ್ಮ್.
ಯಾವ ಬಂಧನವೂ ಇಲ್ಲದೆ
ಹ್ಮ್.
ತಾನು ಸತ್ಯ ಅಂತ ತಿಳಿದದ್ದನ್ನು ಆಡುವಲ್ಲಿ ಹಿಂಜರಿಕೆ ಇಲ್ಲದೆ ಇದ್ದ ವಿದುರ ಪರೋಕ್ಷದಿಂದ ಪಾಂಡವರ ಹಿತೈಷಿಯಾದವನು, ಧರ್ಮಬದ್ಧವಾಗಿ ಇಲ್ಲಿಯವರೆಗೆ ನಡ್ಕೊಂಡವನು.
ಹ್ಮ್. ಹ್ಮ್. ಹ್ಮ್.
ಆ ವಿದುರನಲ್ಲದೆ ನನಗೆ ಆತಿಥ್ಯವನ್ನು ಕೊಡುವುದಕ್ಕೆ ಇನ್ಯಾರು?
ಹ್ಮ್. ಹ್ಮ್.
ಆದ್ದರಿಂದ ವಿದುರನ ಮನೆಯತ್ತ ನಮ್ಮ ರಥ ಹೋಗಲಿ ಅಂತ ಸೂಚಿಸಿದ್ದೇನೆ.
ಹ್ಮ್. ಹಾ. ನೋಡಿದ ಕಂದನಿಯ ಚಿನ್ಮಯನ ಮೂರ್ತಿಯ, ನೋಡಿದ ಕಂದನಿಯ ಚಿನ್ಮಯನ ಮೂರ್ತಿಯ, ಮಾಡಿದ ನಿಯತ ಸಂಸ್ತುತಿಗಳ ಬಿರಿದು ಕೊಂಡಾಡಿದ ಎನಗ ಲಕ್ಷ್ಮೀ ರಮಣ ದಯವಾದಯನುತದ ವಿದುರನಂದು. ಆ
ಕೃಷ್ಣ ಹರಿ ವಾಸುದೇವ್.
ಹ್ಮ್.
ಯಾಕೆ ನನ್ನ ಸ್ಥಿತಿ ಹೀಗಾಯಿತು ಅಂತ ಯೋಚಿಸುವುದೊಮ್ಮೆ ಅಲ್ಲ, ನನ್ನ ಹಾಗೆ ಎಲ್ಲರ ಸ್ಥಿತಿ ಅಂತಲೂ ಒಮ್ಮೊಮ್ಮೆ ತೃಪ್ತಿ ಪಡುವುದು ಆಗಿದೆ.
ಹ್ಮ್. ಹ್ಮ್.
ಕೀಳು ಜಾತಿಯಲ್ಲಿ ನಾನು ಹುಟ್ಟಿಕೊಂಡೆ.
ಹ್ಮ್.
ಧನ್ಯ ಸ್ವಾಮಿ, ಧನ್ಯ.
ಹ್ಮ್.
10 ಜನರ ಕಾಲಿಡಿದು ಬದುಕಬಹುದಲ್ಲ.
ಹಾ.
ಆದರೆ ಕೀಳು ಜಾತಿಯಲ್ಲಿ ಹುಟ್ಟಿದ್ರು ಮೇಲು ಚಿಂತನೆಯನ್ನು ಯಾಕೆ ನನ್ನಲ್ಲಿ ತುಂಬಿಸಿದಿ? ಇದು ನಾನು ದೇವರಲ್ಲಿ ಕೇಳಬೇಕಾದಂಥ ಪ್ರಶ್ನೆ.
ಹ್ಮ್.
ಚಂದ್ರವಂಶದ ಸಂತಾನ ಬೆಳೀಬೇಕು,
ಹ್ಮ್.
ಅದಕ್ಕಾಗಿ ಅಂಬಿಕೆ ಅಂಬಾಲಿಕೆಯರು ವೇದವ್ಯಾಸರನ್ನು ಒಲಿದು ಪಡೆಯಲಿ ಎಂಬಂತಹ ಪ್ರಯತ್ನ ಮಾಡಿದಾಗ
ಹ್ಮ್. ಹ್ಮ್.
ಅಂಬಿಕೆಯಿಂದ ಕುರುಡ ಮಗ, ಅಂಬಾಲಿಕೆಯಿಂದ ಬಿಳುಚಿದಂತಹ ಪಾಂಡುರೋಗಿ. ಆಗ ಸರಿಯಾದಂತಹ ಮಗುವನ್ನು ಹೊಡೆಯಬೇಕು ಎಂಬ ಪ್ರಯತ್ನದಲ್ಲಿದ್ದಾಗ ಅಂಬಿಕಾದೇವಿ ಹೆದರಿಕೊಂಡ್ಲು ಅಥವಾ ನಾಚಿಕೊಂಡ್ಲು ಅಥವಾ ರೂಪಕ್ಕೆ ಒಪ್ಪಲಿಲ್ಲ. ಆಕೆಯ ದಾಸಿಯಾಗಿದ್ದ ನಮ್ಮನ್ನು ಕಳಿಸಿದ್ಲಂತೆ. ಇದು ಭಾಗ್ಯ ಎಂಬುದಾಗಿ ವೇದವ್ಯಾಸರನ್ನು ಹೊಂದಿದ ಆಕೆ ನನ್ನನ್ನು ಹೊಳೆದ.